ಸರ್, ರಾಜಣ್ಣವರು ಹೇಳಿಕೆ ಸಾಕಷ್ಟು ಚರ್ಚೆ ಆಗ್ತಿದೆ, ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೆ, ಏನಾಗುತ್ತೆ?
ಸೆಪ್ಟೆಂಬರ್ ಕ್ರಾಂತಿ ಏನು ಸರ್ ಅದು ಸೆಪ್ಟೆಂಬರ್ ಕ್ರಾಂತಿ?
ಗೊತ್ತಿಲ್ಲ, ಅದು ರಾಜಣ್ಣವ್ರನ್ನೇ ಕೇಳಬೇಕಪ್ಪ, ಯಾವ ಕ್ರಾಂತಿನೋ ಏನೋ.
ಅಲ್ಲ, ನೀವೆಲ್ಲ ಆಪ್ತರಲ್ಲ ಸರ್, ನಿಮ್ಗೆ ಗೊತ್ತಿಲ್ಲದೇನೆ ಏನು ಕ್ರಾಂತಿ ನಡೆಯಲ್ಲ.
ನಾನು ಇಲ್ಲ ಇಲ್ಲ, ಎಲ್ಲರೂ ಎಲ್ಲರೂ ನಾವು ನಾವು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರುಗಳು ಯಾರಿದ್ದೀವಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಎಪ್ಪತ್ತು ಜನ ಏನಿದ್ದೀವಿ, ನಾವೆಲ್ಲನೂ ಆಪ್ತರೆ. ನಾವೆಲ್ಲರೂ we are all the family. But ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ನೀವು ರಾಜಣ್ಣವ್ರನ್ನೇ ಕೇಳ್ಬೇಕು, ನನಗೆ ಅರ್ಥನೇ ಆಗಿಲ್ಲ ಅದೇನು.
ಇನ್ನೊಂದು ಕಡೆ ರಾತ್ರಿ ಡಿ ಸಿ ಎಂ ಮತ್ತೆ ಪರಮೇಶ್ವರ್ ಇಬ್ಬರು ಭೇಟಿ ಮಾಡಿದ್ದಾರೆ ಸರ್.
ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಭಾಳ ಪೈಪೋಟಿ ನಡೆಸ್ತಿದ್ದಾರೆ ರಾಜಣ್ಣ ಅವರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತೀವಿ ಅಂತ.
ಯಾರು ಗೊತ್ತಿಲ್ಲ, ಅದೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷ ಯಾರಾಗಬೇಕು, ಇನ್ನೊಂದು ಅಧಿಕಾರ ಯಾರಾಗಬೇಕು, ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಈಗ ತಕ್ಷಣಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ಆ ಸ್ಥಾನ ಅಬಾಧಿತ, ಅದು ನಡ್ಕೊಂಡು ಹೋಗ್ತಾ ಇದೆ.
ಅಲ್ಲ
ಮುಂದೆ ಏನಾದರೂ ಚೇಂಜಸ್ ಆದರೆ ಹೈಕಮಾಂಡ್ ಮಾಡ್ಬೇಕಷ್ಟೇ.
ಅಲ್ಲ ಎಮ್ ಎಲ್ ಎಗಳನ್ನ ಸಮಾಧಾನ ಮಾಡಲಿಕ್ಕೆ, ಅವರ ಸಮಸ್ಯೆ ಕೇಳಲಿಕ್ಕೆ ಹೈಕಮಾಂಡ್ ಸುರ್ಜೇವಾಲಾ ಬರ್ತಾ ಇದ್ದಾರೆ ಮೂವತ್ತನೇ ತಾರೀಕು.
ನಾನು
ಅಂದ್ರೆ ಮುಖ್ಯಮಂತ್ರಿಗಳೇ ಹ್ಯಾಂಡಲ್ ಮಾಡಬೇಕಾಗಿರುವಂತ ಪರಿಸ್ಥಿತಿ ಹೈಕಮಾಂಡ್ ಬರ್ತಾ ಇದೆ ಅಂದ್ರೆ ಕಂಟ್ರೋಲ್ ಕಳ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು.
ಇಲ್ಲ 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 ಇಲ್ಲ, ತಮ್ಮ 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 ಭಾವನೆ ತಮ್ಮ ಭಾವನೆ ತಪ್ಪು. ಯಾವುದೇ ಎಮ್ ಎಲ್ ಎಗಳನ್ನ ಕಂಟ್ರೋಲ್ ಮಾಡಲಿಕ್ಕೆ ಮಾನ್ಯ ಸುರ್ಜೇವಾಲ ಅವ್ರು ಬರ್ತಾ ಇಲ್ಲ. ರಾಜ್ಯದಲ್ಲಿ ಇರುವಂತಹ ಕಮಿಟಿಗಳಿದ್ದಾವಲ್ಲ ಡೈರೆಕ್ಟರ್ಸ್, ಆ ಡೈರೆಕ್ಟರ್ ಯಾರ್ಯಾರನ್ನ ಮಾಡಬೇಕು ಅಂತ ಅದ್ರ ಜೊತೆಗೆ ಬೋರ್ಡ್ಗಳು ಮಾಡಬೇಕು ಅಂತ ಬರ್ತಾ ಇರೋದು. ಯಾವುದೇ ಎಮ್ ಎಲ್ ಎಗಳನ್ನ ಸಮಾಧಾನ ಮಾಡೋಕ್ಕಾಗಲಿ, ಮಂತ್ರಿಗಳನ್ನ ಸಮಾಧಾನ ಮಾಡೋಕ್ಕಾಗಲಿ ಸುರ್ಜೇವಾಲ ಅವ್ರು ಬರ್ತಾ ಇಲ್ಲ.
ಸರ್, ರಾಜಣ್ಣವರು ಹೇಳಿಕೆ ಸಾಕಷ್ಟು ಚರ್ಚೆ ಆಗ್ತಿದೆ, ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೆ, ಏನಾಗುತ್ತೆ?
ಸೆಪ್ಟೆಂಬರ್ ಕ್ರಾಂತಿ ಏನು ಸರ್ ಅದು ಸೆಪ್ಟೆಂಬರ್ ಕ್ರಾಂತಿ?
ಗೊತ್ತಿಲ್ಲ, ಅದು ರಾಜಣ್ಣವ್ರನ್ನೇ ಕೇಳಬೇಕಪ್ಪ, ಯಾವ ಕ್ರಾಂತಿನೋ ಏನೋ.
ಅಲ್ಲ, ನೀವೆಲ್ಲ ಆಪ್ತರಲ್ಲ ಸರ್, ನಿಮ್ಗೆ ಗೊತ್ತಿಲ್ಲದೇನೆ ಏನು ಕ್ರಾಂತಿ ನಡೆಯಲ್ಲ.
ನಾನು ಇಲ್ಲ ಇಲ್ಲ, ಎಲ್ಲರೂ ಎಲ್ಲರೂ ನಾವು ನಾವು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರುಗಳು ಯಾರಿದ್ದೀವಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಎಪ್ಪತ್ತು ಜನ ಏನಿದ್ದೀವಿ, ನಾವೆಲ್ಲನೂ ಆಪ್ತರೆ. ನಾವೆಲ್ಲರೂ we are all the family. But ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ನೀವು ರಾಜಣ್ಣವ್ರನ್ನೇ ಕೇಳ್ಬೇಕು, ನನಗೆ ಅರ್ಥನೇ ಆಗಿಲ್ಲ ಅದೇನು.
ಇನ್ನೊಂದು ಕಡೆ ರಾತ್ರಿ ಡಿ ಸಿ ಎಂ ಮತ್ತೆ ಪರಮೇಶ್ವರ್ ಇಬ್ಬರು ಭೇಟಿ ಮಾಡಿದ್ದಾರೆ ಸರ್.
ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಭಾಳ ಪೈಪೋಟಿ ನಡೆಸ್ತಿದ್ದಾರೆ ರಾಜಣ್ಣ ಅವರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತೀವಿ ಅಂತ.
ಯಾರು ಗೊತ್ತಿಲ್ಲ, ಅದೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷ ಯಾರಾಗಬೇಕು, ಇನ್ನೊಂದು ಅಧಿಕಾರ ಯಾರಾಗಬೇಕು, ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಈಗ ತಕ್ಷಣಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ಆ ಸ್ಥಾನ ಅಬಾಧಿತ, ಅದು ನಡ್ಕೊಂಡು ಹೋಗ್ತಾ ಇದೆ.
ಅಲ್ಲ
ಮುಂದೆ ಏನಾದರೂ ಚೇಂಜಸ್ ಆದರೆ ಹೈಕಮಾಂಡ್ ಮಾಡ್ಬೇಕಷ್ಟೇ.
ಅಲ್ಲ ಎಮ್ ಎಲ್ ಎಗಳನ್ನ ಸಮಾಧಾನ ಮಾಡಲಿಕ್ಕೆ, ಅವರ ಸಮಸ್ಯೆ ಕೇಳಲಿಕ್ಕೆ ಹೈಕಮಾಂಡ್ ಸುರ್ಜೇವಾಲಾ ಬರ್ತಾ ಇದ್ದಾರೆ ಮೂವತ್ತನೇ ತಾರೀಕು.
ನಾನು
ಅಂದ್ರೆ ಮುಖ್ಯಮಂತ್ರಿಗಳೇ ಹ್ಯಾಂಡಲ್ ಮಾಡಬೇಕಾಗಿರುವಂತ ಪರಿಸ್ಥಿತಿ ಹೈಕಮಾಂಡ್ ಬರ್ತಾ ಇದೆ ಅಂದ್ರೆ ಕಂಟ್ರೋಲ್ ಕಳ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು.
ಇಲ್ಲ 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 ಇಲ್ಲ, ತಮ್ಮ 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 ಭಾವನೆ ತಮ್ಮ ಭಾವನೆ ತಪ್ಪು. ಯಾವುದೇ ಎಮ್ ಎಲ್ ಎಗಳನ್ನ ಕಂಟ್ರೋಲ್ ಮಾಡಲಿಕ್ಕೆ ಮಾನ್ಯ ಸುರ್ಜೇವಾಲ ಅವ್ರು ಬರ್ತಾ ಇಲ್ಲ. ರಾಜ್ಯದಲ್ಲಿ ಇರುವಂತಹ ಕಮಿಟಿಗಳಿದ್ದಾವಲ್ಲ ಡೈರೆಕ್ಟರ್ಸ್, ಆ ಡೈರೆಕ್ಟರ್ ಯಾರ್ಯಾರನ್ನ ಮಾಡಬೇಕು ಅಂತ ಅದ್ರ ಜೊತೆಗೆ ಬೋರ್ಡ್ಗಳು ಮಾಡಬೇಕು ಅಂತ ಬರ್ತಾ ಇರೋದು. ಯಾವುದೇ ಎಮ್ ಎಲ್ ಎಗಳನ್ನ ಸಮಾಧಾನ ಮಾಡೋಕ್ಕಾಗಲಿ, ಮಂತ್ರಿಗಳನ್ನ ಸಮಾಧಾನ ಮಾಡೋಕ್ಕಾಗಲಿ ಸುರ್ಜೇವಾಲ ಅವ್ರು ಬರ್ತಾ ಇಲ್ಲ.